ಅಲ್ಲೊಂದು ಗುಂಪು ಹುಲಿಕಲ್ಲಲ್ಲ, ಅವರಪ್ಪ ಬಂದರೂ ಕಂಡುಹಿಡಿಯೋಕ್ಕಾಗಲ್ಲ. ಎಸ್, ಈಗಾಗಲೇ ಎಲ್ಲೆಲ್ಲಿ ಬಚಾವ್ ಆಗಬೇಕೋ ಅಲ್ಲಿ ಬಚಾವ್ ಆಗಿಬಿಟ್ಟಿದ್ದಾರೆ ಅವರು. ಈ ವಾಯ್ಸು, ಅಲ್ಲಿ ಮಾತನಾಡೋ ವಾಯ್ಸು ನನ್ನ ಮಾಹಿತಿದಾರನಿಂದ ಬಂತು. ಓ, ಇದು ಸರಿಯಾಗಿ ಅರ್ಥ ಆಗಿದೆ, ಹುಲಿಕಲ್ಲಲ್ಲ ಅವರಪ್ಪ ಬಂದರೂ ಕಂಡುಹಿಡಿಯೋಕ್ಕಾಗಲ್ಲ ಅನ್ನೋದು ಅವ್ರ ಮೈಂಡಿಗೆ ಸೆಟ್ಟಾಗಿದೆ. ಈಗಾಗಲೇ ಅವರೆಲ್ಲ ಬಚಾವಾಗಿದ್ದಾರೆ, ಇನ್ನು ನಾನು ಮಾಡಿದ್ರು ವ್ಯರ್ಥ ಅನ್ನೋದು ಗೊತ್ತಾಯಿತು. ಆದರೂ ಏನಾರ ಒಂದು ತಿಲಾಂಜಲಿ ಬಿಡಬೇಕಲ್ಲ ಇದಕ್ಕೆ. ಶುಕ್ರವಾರ ನೈಟೆಲ್ಲ ಹೋಗಿದ್ದು, ಶನಿವಾರ ನೈಟೆಲ್ಲ ಹೋಗಿ, ಭಾನುವಾರ ಸಂಜೆ 6 ಗಂಟೆಗೆ ಮತ್ತೆ ಪೊಲೀಸ್ ಇಲಾಖೆ ಸಹಕಾರ ತಗೊಂಡು ಆ ವಾಯ್ಸ್ ಬರ್ತಿತ್ತಲ್ಲ, 48 ಅವರ್ಸ್ ಇದು ಹೇಗಿರಬೇಕು, ಇದು ಹೇಗಿರ್ಬೋದು, ಹೇಗಿರ್ಬೋದು ಅಂತೇಳಿ ಒಂದಿಷ್ಟು ತಂತ್ರಜ್ಞಾನದೊಂದಿಗೆ ನಾನು ಮಾತನಾಡಿಕೊಂಡು ಅದು ಹೇಗೆ ನಡೆದಿದೆ ಅನ್ನೋದನ್ನು ಅದೇ ತಂತ್ರಜ್ಞಾನ ಬಳಸಿ ನಾವು ಇಲ್ಲೊಂದು ಮೊಬೈಲ್ ಇಟ್ಕೊಂಡ್ವಿ. ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಒಬ್ಬರನ್ನ ಕಳಿಸಿದ್ವಿ. ನಿಂದ್ರಲ್ಲೇ ಎಲ್ಲ ರೆಕಾರ್ಡ್ ಮಾಡಿರೋದು?
ಹಾಂ, ನಂದಲ್ಲೇ.
ಹಾಂ, ತಮ್ಮ ಅವತ್ತಿದ್ದ ನೀನು ನಮ್ಮ ಮನೆ ಬಂದಾಗ?
ಮೊನ್ನೆ ಬಂದಾಗಿರಲಿಲ್ಲ.
ಹಾಂ, ಬಾಯಿ ಇಲ್ಲಿ ಅದು ಕೊಡು ಮೊಬೈಲ್ ಒಂಚೂರು. ಎಲ್ಲಿ ರೆಕಾರ್ಡ್ ಮಾಡಿ?
ನಿನ್ನ ಮೊಬೈಲಿಂದಲೇ ಎಲ್ಲ ಕಡೆಗೆ ಹೋಗಿದ್ದಲ್ವ ಅದು?
ಪ್ಲಸ್
ಅಂದರೆ ನಮ್ಮ ಫ್ರೆಂಡ್ ಸರ್ಕಲಲ್ಲೂ.
ಅದೇ ಅದೇ.
ನೀವು ಮಾತಾಡಿದ್ಯಾರು?
ಈ ಲೈಟ್ ಬಿಡ್ತಿದ್ದಾರೆ ಯಾರು?
ಅವರು
ಈ ಲೈಟ್ ಬಿಡ್ತಿದ್ದಾರೆ ಯಾರು ಆ ಕಡೆ?
ಅದು ಲೈಟ್ ಮನೆದು.
ಹಾಂ, ಲೈಟ್. ನೀನು ಎಲ್ಲಿ ರೆಕಾರ್ಡ್ ಮಾಡ್ತಿದ್ದೆ ಬಾಯಲ್ಲಿ ತೋರಿಸು ಒಂಚೂರು. ಏನಲ್ಲಿ ಇದು ವಾಯ್ಸ್?
ಅದೇನೈತೆ ಅಂತ ನನಗೂ ಗೊತ್ತಿಲ್ಲ.
ಹ್ಞೂ,
ಒಟ್ನಲ್ಲಿ ಆ ವಾಯ್ಸು ಮೈಕಲ್ಲಿ ಬಂದಂಗೆ ಬರುತ್ತೆ ಅಷ್ಟೇ.
ಓಕೆ. ನೀನು ಆ ಮೂಲ ಹುಡುಕಿಲ್ವಾ?
ಹ್ಞೂ, ಹಂಗೇನು ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಷ್ಟೇ.
ಅಲ್ಲಿ ಅದೇ ದೆವ್ವ ದೆವ್ವ ಅಂದ್ಕೊಂಡು ಎಲ್ಲರೂ ಪ್ರಚಾರ ಮಾಡ್ತಿದ್ರು.
ಹ್ಞೂ,
ನಾವು ಮೊದಲನೇ ದಿನ ಹೋದ್ವು. ಹೋದಾಗ ಒಂದು ಎರಡು ಸಲ ಸೌಂಡ್ ಬಂತು, ಮಂಜ ಅಂತ ಕೂಗೋದು, ವಿಷಲ್ ಹಾಕೋದು. ಆಮೇಲೆ ಏನು ಹಿಂಗಂತ ಐತಲ್ಲ ಅಂದ್ಕೊಂಡು ಎರಡು ಸಲ ಸೌಂಡ್ ಬಂದು ಸುಮ್ಮನೆ ಆಯ್ತು, ಮನೆ ಬಂದ್ವು. ಮತ್ತೆ ಮಾರನೇ ಬೆಳಿಗ್ಗೆ ಹೋದ್ವು. ಅವಾಗ ಕರೆದ್ರು, ಸೌಂಡ್ ಬಂತು, ದೂರ ಸೌಂಡ್ ಬಂತು, ಬಾ ಹತ್ರ, ನೀನು ಹತ್ರಕ್ಕೆ ಬಂದು ಮಾತಾಡೋಂದಿದ್ಕೆ ಹತ್ರ ಬಂತು. ಬಂದಾಗ ಕೆಲವರು ಹುಡುಗರಿದ್ದಾರು, ಇಲ್ಲ ಕಂಡು ಹಿಡಿಲೇಬೇಕು ಅಂದ್ಕೊಂಡು ಬೇರೆ ಕಡೆ ರೌಂಡ್ ಅಪ್ ಮಾಡ್ಯಾರು. ಮಾಡ್ತಿದ್ದಂಗೆ ಸೌಂಡ್ ಸ್ಟಾಪ್ ಆಗಿಬಿಡ್ತು, ಮತ್ತೆ ಸೌಂಡ್ ಇಲ್ದಂಗೆ ಆಯಿತು.
ಹೌದಾ?
ಹಾಂ, ಅಲ್ಲಿದ್ದರು ಮೂರ್ನಾಲ್ಕು ಜನದ ಹೆಸರು ಹೇಳ್ತು.
ಹ್ಞೂ,
ಆಮೇಲೆ ಆ ಮನೆ ಮೂಲೆಯಲ್ಲೇ ಮಾತಾಡೋದು, ಅದೇ ಅನುಮಾನ.
ಅಂದ್ರೆ ಇಲ್ಲೆಲ್ಲ ಜನ ಇದ್ರು ಸರ್, ಈ ಮನೆಯವ್ರು ಇದ್ರು, ಮನೆಯವ್ರು ಇಲ್ಲ.
ನಿನ್ಗೆ ಯಾಕೆ ಅನ್ನಿಸ್ತು ಇದು ರೆಕಾರ್ಡ್ ಮಾಡಬೇಕು ಅಂತ? ಯಾಕೆ ಅನ್ನಿಸ್ತು?
ಕೇಳ್ತಾ ಇತ್ತಲ್ಲ, ಹಂಗಾಗಿ ನಮ್ಮ ಹುಡುಗರು ಹಂಗಂತ ಹೀಗೆ ದೆವ್ವ ಮಾತಾಡ್ತೈತೆ ಅಂತ ಹೇಳ್ದೆ, ರೆಕಾರ್ಡ್ ಮಾಡು ಅಂತಂದ್ರು.
ಹಾಂ, ಅಲ್ಲ, ನೀನೇ ಹೇಳ್ದೆ ದೆವ್ವ ಮಾತಾಡುತ್ತೆ ಅಂತ.
ಹಾಂ, ನಾನು ಹೇಳಿದೆ.
ಹೆಂಗೆ ಬರ್ತಿತ್ತು ಅವಾಗ ಅದು ದೆವ್ವ ಮಾತಾಡುತ್ತೆ ಅಂತ? ಯಾಕೆ ಅನುಮಾನ ಬಂತು ದೆವ್ವ ಬರುತ್ತೆ ಮಾತಾಡುತ್ತೆ ಅಂತ ನಿನಗೆ?
ಅಂದರೆ ಕಲ್ಲಾಗೆಲ್ಲ ಹೊಡಿತೈತೆ ಅಂತ ಅಂದ್ರಲ್ಲ, ಅದಕ್ಕೆ ನಾವು ಹಂಗ ತಿಳ್ಕೊಂಡು.
ಹ್ಞೂ, ರೆಕಾರ್ಡ್ ಮಾಡುವಾಗ ನೀನು ಇದ್ದೆ, ಇದನ್ನು ರೆಕಾರ್ಡ್ ಮಾಡಿಕೊಂಡೆ.
ಹಾಂ, ನಾನು ಹಾಂ
ಎಲ್ಲೆಲ್ಲಿ ಕಳಿಸ್ದೆ ಇದನ್ನು ನೀನು?
ಸರ್, ಇದನ್ನ ಹೇಳಿ ಎಲ್ಲಿ ಕಳಿಸಿಲ್ಲ, ನಮ್ಮ ಹುಡುಗರಿಗೆ ಅಷ್ಟೇ.
ಆ ಹುಡುಗರೆಲ್ಲ ಬೇರೆ ಬೇರೆ ಕಡೆ ಕಳಿಸಿದ್ದಾರೆ.
ಹಾಂ,
ಉದ್ದೇಶ ಏನು ಬೇರೆಯವ್ರಿಗೆಲ್ಲ ಕಳ್ಸೋಕ್ಕೆ? ಯಾಕೆ ಕಳಿಸಿದೆ?
ಅವ್ರು ಕೇಳಿದ್ರು.
ಥ್ರಿಲ್ಗೋಸ್ಕರ ಕಳಿಸಿದ ಅಥವಾ ಏನಕ್ಕೆ?
ಇಲ್ಲ ಇಲ್ಲ ಇಲ್ಲ, ಅವ್ರು ಕೇಳಿದ್ರಲ್ಲ ಹಂಗಾಗಿ ಹಾಕಿದ್ದಷ್ಟೇ.
ಹೌದು ಅಲ್ಲ, ಇದು ಉದ್ದೇಶ ಏನು?
ಉದ್ದೇಶ ನನಗೇನು
ಫಸ್ಟ್ ರೆಕಾರ್ಡ್ ಮಾಡ್ಕೊಂಡಿದ್ದು ನೀನೆ, ನಿನ್ನ ಮೊಬೈಲಿಂದಲೇ ಹೋಗಿರೋದು.
ನಾನು. ಹಾಂ,
ಆ ರೆಕಾರ್ಡ್ ಮಾಡ್ಕೊಳ್ಳೋ ವಾಯ್ಸು ನಿನಗೆ ಫೋನಲ್ಲಿ ಬಿಟ್ಬಿಡು. ಎಷ್ಟು ದೂರದಿಂದ ಬರ್ತಾ ಇತ್ತು ರೆಕಾರ್ಡ್ ವಾಯ್ಸು?
ಇಲ್ಲೇ ಬೈ ಮರಿದವಲ್ಲ ಅಲ್ಲಿ ನಿಲ್ಸುತ್ತೆ.
ಅಲ್ಲ, ಕೆಲವ್ರು ಹೇಳ್ತಾರೆ ಅಲ್ಲಿಂದ ಅಂತ, ನಮ್ಮ ಪಕ್ಕದಲ್ಲೇ ಬರ್ತಿತ್ತು ಅಂತ ಕೆಲವ್ರು ಹೇಳಿದ್ದಾರೆ ನಮಗೆ.
ನಾವು ಇಲ್ಲೇ ಇದ್ದು ಅಲ್ಲಿ ಬೈ ಮರದ ಅಷ್ಟು ದೂರ ಕೇಳ.
ಕೇಳಿಸ್ತು. ಗಂಡಸಿಂದ ಹೆಂಗಸಿಂದ?
ಅದು ಗೊತ್ತಾಗಲ್ಲ ಸರ್,
ಹ್ಞೂ. ಅಲ್ಲ, ನೀಗ ಅಲ್ಲ ಅವಾಗ ಬರ್ತಾ ಇದ್ದು ಗಂಡಸಿಂದ ಹೆಂಗಸಿಂದ?
ಅಂದರೆ ಅದು ಗೊತ್ತಾಗ್ತಾನೆ ಇರಲ್ಲ, ಸ್ವಚ್ಛ ಕೇಳ್ತಾನೆ ಇರಲ್ಲ.
ಒಂದು ಮೊಬೈಲ್ ನಂಬರ್ ಕೇಳಿದ್ರು ನೀವೆಲ್ಲ. ನೀನು ಇದ್ದೆ, ನೀನು ಇರ್ಲಿಲ್ವಾ ಅವತ್ತು?
ಇಲ್ಲ ಇಲ್ಲ, ನಾನು ಇಲ್ಲ, ನಾನು
ನೀನಿರಲಿಲ್ಲ. ಏನೇನು ಪ್ರಶ್ನೆ ಕೇಳೋದು? ಅವ್ರೇನೋ ಕೇಳ್ತಿದ್ರು, ನೀನು ರೆಕಾರ್ಡ್ ಮಾಡ್ಕೋತಿದ್ದೆ.
ಅವ್ರು ಕೇಳ್ತಿದ್ದು ಅಷ್ಟೇ, ನಾನೇನೋ ಮಾತಾಡಿ.
ನೆನ್ನೆ ಮನೆ ಎಲ್ಲ ಇಲ್ಲೇ ಇದ್ದ?
ಹಾಂ, ಇದ್ದೆ, ಅಂದರೆ ಹೋಗ್ತಾ ಇದ್ದೆ.
ಇಲ್ಲೇನೋ ಬಂತ ಸೌಂಡ್ ಏನಾರ?
ಸೌಂಡ್ ಏನಿಲ್ಲ ಸರ್.
ವಾಯ್ಸು, ಕಲ್ಲು ಹೊಡಿಯೋದು ಏನೋ ಬಂದಿಲ್ಲ.
ಇಲ್ಲ ಇಲ್ಲ, ಏನು ಬಂದಿಲ್ಲ.
ನಿನ್ನ ಹೆಸರೇನು?
ವೇದಮೂರ್ತಿ.
ವೇದಮೂರ್ತಿ ಅವರೇ, ಈಗ ನೀವು ರೆಕಾರ್ಡು ಮಾಡ್ಕೊಂಡ್ರಿ, ದೆವ್ವ ಮಾತಾಡಿದ್ದು ಅಂತ ಕೇಳಿಸ್ಕೊಂಡ್ರಿ, ನೀವು ಇಲ್ಲಿ ಕೆಲಸ ಮಾಡ್ತಿದ್ದೀರಾ, ಒಬ್ಬರೇ ಅಲ್ಲಿ ಕೆಲಸ ಮಾಡ್ತಿದ್ದೀರಾ, ನಿಮ್ಗೇನು ಭಯ ಅನ್ಸ್ಲಿಲ್ವಾ?
ಭಯ ಇರಲಿಲ್ವಾ? ಕರೆಕ್ಟ್. ಇಲ್ಲ ಸರ್, ನನಗೇನು ಅನಿಸಿಲ್ಲ.
ಅವತ್ತು ನಿಮ್ಗೆ ರೆಕಾರ್ಡ್ ಮಾಡ್ಕೊಂಡ್ರೆ ಭಯ ಅನ್ಸ್ಲಿಲ್ವಾ?
ಇಲ್ಲ,
ಮತ್ತೆ ದೆವ್ವ ಭೂತ ಅಂದ್ರೆ ಭಯ ಇದಿರುತ್ತಲ್ವಾ? ಈಗೆಲ್ಲ ಅವ್ರು ನೋಡಿ ಅಮಾವಾಸ್ಯೆ ಅಂತ ಹೇಳಿ ಅವರು ದೇವಸ್ಥಾನಕ್ಕೆ ಹೋಗೋರು ಬರೋದೇ ಇಲ್ಲ ಅಂತ ಹೇಳಿದಾರೆ ಅಂದ್ರೆ ನಿಮ್ಗೆ ಯಾಕೆ ಭಯ ಆಗ್ತಿಲ್ಲ?
ಇರುತ್ತೆ ಅಂದರೆ ನಾನು ಗೊತ್ತಿಲ್ಲ ಸರ್, ನಾನು ಅವಾಗಿಂದನೂ ಎಲ್ಲಿ ಒಬ್ಬೊಬ್ಬನೇ ಓಡಾಡಿರ್ತೀನಿ ಎಲ್ಲ ಕಡೆ.
ಎಲ್ಲ ಕಡೆನೂ ನೀವು ಯಾವತ್ತರ ಹಿಂದೆಲ್ಲರ ದೆವ್ವ ನೋಡಿದ್ರಾ, ಮಾತಾಡ್ಸಿದ್ರಾ?
ಇಲ್ಲ ಇಲ್ಲ ಇಲ್ಲ.
ಈಗ ಒಂಚೂರು ಕತ್ಲೆ ಆಗ್ಬಿಡುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್.
ಒಂದು ನಿಮಿಷ ನೀವೆಲ್ಲ ಹೋಗ್ರಪ್ಪ, ಒಂದು 5 ನಿಮಿಷ. ನಾವೇನೋ ಪರೀಕ್ಷೆ ಮಾಡೋಕ್ಕೆ ಬಂದಿದ್ದೀವಿ.
ಓಕೆ.
ಒಂದು
ಅರೆ ಮಾಡಿದ್ರು ಅದು ಕಲ್ಲು ಯಾರ ಮೇಲೆ ಟಾರ್ಗೆಟ್ ಮಾಡಿರ್ತಾರೋ ಅವ್ರ ಮೇಲೆ ಬೀಳ್ತದೆ.
ಯಾರಿಗೆ ಟಾರ್ಗೆಟ್ ಆಗಿದ್ದು?
ನಮ್ಮ ಅಣ್ಣ ಇಲ್ಲಿ ಮಾತಾಡಿದಲ್ಲ, ಅವನ ಮೇಲೆ ಕಲ್ಲು ಬಿದ್ದಿದೆ.
ಗಂಗಾಧರ್ಗ,
ಗಂಗಾಧರ್ ಮೇಲೇನೆ.
ಅಲ್ಲಿ ಈಗ ಮಾತಾಡಿರಲ್ಲ,
ಅವನು ನಿಮ್ಮಣ್ಣ ಶಿವಮೂರ್ತಿ ಮೇಲೆ.
ಶಂಕರ,
ಅವ್ರ ಮೇಲೆ ಬಿದ್ದಿದೆ ಕಲ್ಲು.
ಆ ಕಲ್ಲೆಲ್ಲ ಇಟ್ಕೊಂಡ್ರ ಬಿದ್ದಾಗ?
ಕಲ್ಲು. ಆಮೇಲೆ ಒಂದು ದಿವಸ ನಾನು ನಮ್ಮ ಕುರಿ ಇಲ್ಲೇ ಇದ್ವು, ಇಲ್ಲೇ ಕೊಟ್ಟಿದ್ವಿ. ಒಂದು ದಿವಸ ಏನು ಮಾಡಿದೆ, ಇಲ್ಲೇ ಡ್ರಮ್ ಹತ್ರ ಮುಖ ತೊಳ್ಕೊತಿದ್ದೆ ಒಂದು 4-5 ತಿಂಗಳಲ್ಲಿ. ಆವಾಗ ಪೇಪರ್ ಸುತ್ತಿ ಅದಕ್ಕೆ ಒಂದು ದಾರ ಕಟ್ಟಿದ್ರು ಸರ್. ಅದು ಚೀಲಕ್ಕೆ ಗೆಣಸು ಕವರ್ ದಾರ ಬರುತ್ತಲ್ಲ, ಅದು ಕಟ್ಟಿ ಕರೆಕ್ಟಾಗಿ ಅವ್ರ ಮನೆ ಬಾಗಿಲಿಗೆ ಬಿತ್ತು ಆ ಕಲ್ಲು.
ಅವ್ರ ಮನೆ ಇವ್ರ ಮನೆ ಬಾಕ್ಲಿಗೆ
ಯಾವ ಇಲ್ಲಿ ಇಲ್ಲಿ ಮೂರು ಮನೆ ಅಟ್ಯಾಕ್ ಮಾಡ್ತೀವಿ
ಆ ಕಲ್ಲು ದಾರ ಬಿದ್ದಿದ್ದಲ್ಲಿ
ಆ ಕಲ್ಲು.
ಕಲ್ಲು ಬಿದ್ದಿದ್ದು
ಬಾಗಿಲಿಗೆ ಬಿತ್ತು ಸರ್. ನಾನು ಆ ಡ್ರಮ್ ಹತ್ರ ಮಖ ತೊಳ್ಕೊಂತಿದ್ದೆ.
ಯಾರ್ಯಾರಿದ್ರ ಅವಾಗ?
ನಾನು ಒಬ್ಬನೇ ಇದ್ದು ಆಚೆ ಒಳಗಡೆ ಇದ್ದ.
ಅವ್ರು ನಿಮ್ಮ ಅಣ್ಣ ಇದ್ದಿದ್ದು ಯಾವಾಗ, ಎಲ್ಲಿದ್ದು?
ಇಲ್ಲಿ ಡ್ರಮ್ ಇತ್ತು, ಇಲ್ಲಿ ಆ ಕಲ್ಲು ಐತೆ ಅಡ್ಲೆ ಕಲ್ಲು, ಅಲ್ಲೇ ಮುಖ ತೊಳ್ಕತ ಈ ಕಡೆಗೆ ತಿರ್ಕೊಂಡು ತೊಳ್ಕತಾ ಇದ್ದೆ.
ಅವ್ರು ನಿಂತಿದ್ದಲ್ಲಿ?
ಅವ್ರು ಒಳಗಡೆ ಇದ್ರು, ಬಾಗಿಲಿಗೆ ಕರೆಕ್ಟಾಗಿ ಬಿತ್ತು. ನಾನು ಮುಖ ತೊಳ್ಕತ ಅವ್ರು ಒಳಗಡೆ
ಅವರು ಒಳಗಡೆ ಇದ್ರು. ಬಾಗ್ಲಿಗೆ ಯಾವ ಕಡೆಯಿಂದ ಫೋರ್ಸ್
ಯಾವ ಕಡೆ ಬಂತು ಅನ್ನೋದು ಗೊತ್ತಿಲ್ಲ ಸರ್.
ಅಲ್ಲ, ಸೌಟ್ ಬಂದಿದ್ದ ಎಲ್ಲಿಗೆ?
ಒಟ್ನಲ್ಲಿ ಬಾಗಿಲಿಗೆ ಇದೆ ಸೀಟಿಗೆ ಇಲ್ಲಿಗೆ ಹೊಡೆದಿದೆ. ಕುರಿ ಅವು ಕುರಿ ಇದೆ, ಕುರಿಗೂಡಿಗೆ ಯಾರು ಆ ಥರ ಇದು ಮಾಡಿಲ್ಲ.
ಅಲ್ಲಪ್ಪ, ನಿಮ್ ಕುರಿ ಕಳ್ತನ ಆಗಿದಾವ ಯಾವಾಗಾರ?
ಕುರಿಗಳು ಹೋಗಿಲ್ವಾ?
ಕುರಿ ಕಳ್ತನ ಆಗಿಲ್ಲ,
ಕಳ್ತನ ಆಗಿಲ್ವಾ ಯಜಮಾನ?
ಅಲ್ಲ, ರಿಯಲಿ ಹೇಳ್ರಪ್ಪ ನಿಜ.
ಕುರಿ ಕಳ್ತನ ಆಗಿಲ್ಲ ಯಾವ
ಈಗ ಒಂದ್ ಕೆಲಸ ಮಾಡು, ನೀನು ಆಸ್ಪತ್ರೆಗೆ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ನಿನ್ಗೆ ಏನಾಗಿದೆ ಅಂತ ಹೇಳಿದ್ರೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡೋದು. ನೀನು ಸಮಸ್ಯೆನ ಏನು ಅಂತ ಅವ್ರ ಹತ್ರ ಹೇಳಿದ್ರೆ ಅವ್ರು ಬಿಡ್ಸಿ ಹೇಳ್ತಾರೆ.
ಏನ್ ಉದ್ದೇಶ ಹೇಳು.
ನೀನ್ ಒಳಗಡೆನೆ ಇಟ್ಕೊಂಡ್ಬಿಟ್ರೆ ಅವ್ರು ಹೆಂಗ್ ಹೇಳ್ತಾರೆ?
ಕಳ್ತನ ಏನಾಗಿಲ್ಲ ಸರ್. ಕುರಿದೇನು ಕಳ್ತನ ಇಲ್ಲ ಸರ್, ಇಲ್ಲಿ
ಕುರಿ ಕಳ್ತನ ಆಗಿಲ್ಲ ಇಲ್ಲಿ.
ಯಾವತ್ತೂ ಕಳ್ತನ ಆಗಿಲ್ಲ.
ಕಳ್ತನ ಆಗಿಲ್ಲ ಸರ್, ಯಾವತ್ತೂ ಆಗಿಲ್ಲ ಸರ್.
ನಮ್ಮ ಅಪ್ಪರ ಕಾಲದಿಂದ ನಾವು
ಹಾಗಾದ್ರೆ ಕೆಲವ್ರು ಹೇಳ್ತಾರೆ ಅಲ್ಲ, ಹೋಗಿ ಹಿಡ್ಕೊಂಬಂದು ಸಿಗುತ್ತಾರೆ, ಕಿತ್ಕೊಂಡು ತಿಂತಾರೆ, ರಕ್ತ ಕುಡಿ.
ಅದು ಬೇರೆ ಕಡೆ ಆಗಿದ್ದಾವ ಸಹ, ಇಲ್ಲಿ ನಮ್ಮ ಇದ್ರಲ್ಲಿ ಆಗಿಲ್ಲ.
ಇಲ್ಲ ಸರ್, ನಮ್ದವ ಇಲ್ಲೇನೂ ಆಗಿಲ್ಲ ಸರ್.
ಒಟ್ನೆ ಕಳ್ತನ ಆಗಿಲ್ಲ ಕುರಿ ಯಾವತ್ತು.
ನಾವು ಇಲ್ಲಿ ಇಷ್ಟೇ ಇದ್ರು ನಾವು ನಮ್ಗೆ ಅಷ್ಟೇ ಇದಾಗಿದ್ದು ಜನರು.
ನಮ್ಮ ಅಪ್ಪ ನಾವು ಹೆಚ್ಚು ಕಮ್ಮಿ ಒಂದು
ನಾವು
ಇದೊಂದು ಪಬ್ಲಿಕ್ ಐತೆ ಅಂದ್ರೆ ಕಳ್ತನ
25 ವರ್ಷದಿಂದ ಕುರಿ, 25 ವರ್ಷದಿಂದ ಕಾಯ್ತಿದೀವಿ ಸರ್.
ನಮ್ಗೆ ಏನು ಆಗಿಲ್ಲ ಸರ್. ನಮ್ಗೆ ನಾವು ಇಲ್ಲಿಲ್ಲೇ ಮನತ್ತದ್ದು ಸರ್, ಈ ಮರದ ಬಟ್ಟೆಲಿ ನಾವು ಮನೆ ಕಟ್ಟಬೇಕಾದ್ರೆ ಇದನ್ನ ಹಾಕೊಂಡು ಸಿಮೆಂಟ್ ಹಾಕೊಂಡು ಎಲ್ಲೇ ಮನಗಿದೀವಿ ಸರ್.
ಸರ್ ನಾನು 25 ವರ್ಷದಿಂದ ಕುರಿ ಕಾಯ್ತಿದ್ದೆ ಸರ್. ಎಲ್ಲ ಮನೆ ಮನೆ
ಏನು ಆಗ್ತದೆ.
ಅಲ್ಲ
ಮುಂದೆ ಕಟ್ತೀವಿ
ಎಲ್ಲಿ
ಯಜಮಾನ, ನಾನು ಹೇಳ್ತಾ ಇರೋದು
ಸರ್ ನಾವು.
ಡ್ಯಾಮ್ ಬಿಡದಲ್ಲಿ
ಎಲ್ಲ ಇಲ್ಲೆಲ್ಲ ಮನ್ಗವು ಅವಾಗ ಸರ್, ಕಲ್ಲೇ ಇಲ್ಲೆಲ್ಲ ಮನ್ಗವು.
ಕರೆಕ್ಟಾಗಿ ಅರ್ಥ ಮಾಡಿ. ಶಂಕರ, ನೀವು ಇಲ್ಲೆಲ್ಲ ಮಲಗ್ತೀರಾ? ಇಲ್ಲಿ ಓಪನ್ ಹೇಳು, ಓಪನ್ ಕೇಳಿಸ್ಕೊ, ಇಲ್ಲಿ ಓಪನ್ ಆಗಿ ಮಲಗ್ತೀರಾ?
ಈ ಕಲ್ಲು ಬಿದ್ದಾಗಿನ ನಾವು ಇಲ್ಲಿ ಮನ್ಗದೇ ಇಲ್ಲ ಸರ್.
ಇಲ್ಲೆಲ್ಲ ಮಲ್ಕೊಂಡ್ರೆ ನಾವು ಕುರಿ ತಗೊಂಡೋಗಕ್ಕಾಗಲ್ಲ ಅಂತ ಹೇಳಿ ನಿಮ್ಗೆ ಎದುರಿಸ್ಬಿಟ್ಟು ನಿಮ್ಮನ್ನು ಒಳಗಡೆಗೆ ಮಲಿಕೊಳ್ಳಿ ಅಂತ ಹೇಳ್ಬಿಟ್ಟು ಕುರಿಗೆ ಏನಾದ್ರು ಪ್ರಾಬ್ಲಮ್ ಮಾಡೋಕ್ಕೆ ಯಾರು ಐಡಿಯಾ ಮಾಡಿದ್ರೆ ನಿಮ್ಮ ಸುತ್ತಮುತ್ತ ಇರೋರು? ಮಿಸ್ಟರ್ ಗಂಗಾಧರನ್ ಅವರು ಇಲ್ಲಿ ಕೃಷ್ಣ ಇದ್ರು. ನಾನೇನು ಏ ಶಂಕರ ಅಲ್ಲ, ನೀನು ಯಾರು ಬಾಯಿಲಿ, ನೀನು ಯಾರು ಅಂದರೆ ಶಂಕರ ಅಂತ ಬಂದ್ಬಿಡ್ತು, ಸೇಮ್ ವಾಯ್ಸ್ ಬಂದ್ಬಿಡ್ತು. ನನಗೆ ಹತ್ರ ಬಂದು ಮಾತಾಡಕ್ಕಾಗತ್ತಾ? ಆ ಯಾಕೆ ಹಿಂಗೆಲ್ಲ ಬಂದು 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 ಎಲ್ಲರಿಗೂ ತೊಂದರೆ ಕೊಡ್ತಾ ಇದೀಯಾ? ಈ ಬೆಂಕಿ ಎಲ್ಲ ಹಚ್ಚಿದ್ಯಾರು? ನೀನು ಇವತ್ತಿಂದ ನೀನ್ ದೂರ ಆದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಇಡೀ ವಂಶ ಎಲ್ಲರೂ ಈಗ ಇದಾರೆಲ್ಲ ಜೀವಂತ, ಅವರೆಲ್ಲರೂ ಕೂಡ ಅನುಭವಿಸ್ಬೇಕಾಗತ್ತೆ. ಏನ್ ಮಾಡ್ತೀಯ? ಇಡ್ತೀಯಾ ಹೋಗ್ತೀಯ? ಗೆಟ್ ಔಟ್, ಇನ್ ಬರ್ಬೇಡ. ಆ ಜೋರ ಜೋರ ಮಾತಾಡು.
ಜೋರಾಗಿ ಮಾತಾಡು.
ಯಾರು? ಯಾವ ರೀತಿ ಶಿಲೆ ಹೊಡಿತು?
ಈ ಹುಡುಗ ಹೇಳಿದ್ನಲ್ಲ, ಹಾಂ ಹಾಂ ಹಾಂ, Same spot.
ಎಷ್ಟು ದೂರದಿಂದ ಬರ್ತಿತ್ತು ನಿಮ್ ಪ್ರಕಾರ? ಈಗ ಒಂದ್ ಕೆಲಸ ಮಾಡೋಣ, ನಾನೀಗ ಅವ್ರನ್ನ ಕಳಿಸ್ತೀನಿ, ಬೇಜಾರ್ ಮಾಡ್ಕೋಬೇಡಿ.
ಈಗ ಹಾಂ, ಅಲ್ಲ, ನಾನು ನೋಡಿದೆ ಬಿಡ್ರಿ, ನೋಡಿದೆ ನಾನು ಅಲ್ಲಿ ನೋಡಿದೆ, ವಿಷಲ್ ಹಾಕಿದ್ದು ನೋಡಿದೆ ನಾನು.
ಅಲ್ಲ, ವಿಷಲ್ ಹಾಕ್ಸನ ಈಗ.
ಈಗ ಜಸ್ಟ್ ಇವರೇ ಕಳಿಸಿದ್ರಲ್ಲ, ಅವಾಗ ಇಲ್ಲೇ ಇದ್ದೆ ನಾನು.
ಅಲ್ಲ ಸರ್,
ನೀವು ಕಳಿಸಿದ್ರಲ್ಲ ಸರ್, ಇವರು ಕಳಿಸಿದ್ರಲ್ಲ, ಅದೇ ಕೇಳಿಸ್ತು.
ಕೇಳಿಸ್ತಾ? ಏನ್ ಕೇಳಿಸ್ತು?
ಅದೇ ಶಂಕರ, ನಾನು ಶಂಕರ ಅಂತ
ಅಲ್ಲಲ್ಲಲ್ಲ, ವಿಷಲ್
ಅದಲ್ಲ ಅದಲ್ಲ, ಅಲ್ಲಿಂದ ಕೂತ್ಕೊಂಡು ಒಬ್ಬ ವ್ಯಕ್ತಿ, ಅಲ್ಲಿಂದ ಒಬ್ಬ ಹುಡುಗ ವ್ಯಕ್ತಿ ಕೂತ್ಕೊಂಡು ನಿಮ್ಮ ಹತ್ರಕ್ಕೆ ನೀವು ನಾವಲ್ಲಿ ನಿಂತ್ಕೊಳ್ಳೋಣ, ಯಾವ ತರ ವಿಷಲ್ ವಾಯ್ಸು ಅದೇ ತರ ಇತ್ತ ಚೇಂಜ್ ಆಯ್ತಾ ಅಂತ ತಿಳ್ಕೊಳಕ್ ನನಗೆ.
ವಿಷಲ್ ಹೊಡೆದು ಕೇಳಿಸ್ತು ಕೇಳಿಸ್ತು ಕೇಳಿಸ್ತು. ಎಸ್, ಹಾಂ, ಅದೇ ನೀವು ಈಗ ವಿಷಲ್ ಹಾಕಿರಲ್ಲ, ಹಾಂ ಹಾಂ, ಎಸ್,
ಬಸವಣ್ಣವರೇ, ನಾನು ಹೇಳ್ತಿರೋದೇನಂದ್ರೆ, ಒಂದ್ ನಿಮಿಷ ತಡೀರಿ.
ಅದು ಜೋರಾಗಿ ಕೇಳೋದು
ನೀವು ಅಲ್ಲಿ ನಿಂತ್ಕೊಂಡು ನೀವು ರೆಕಾರ್ಡ್ ಮಾಡ್ಕೊಂಡ್ರಿ, ಮಾತಾಡ್ಸಿದ್ರಿ, ಆಯ್ತಾಯ್ತು, ಒಂದ್ ನಿಮಿಷ ತಡೀರಿ.
ರೆಕಾರ್ಡ್ ನಾನೇ ಮಾಡಿಕೆ ಅಂತ ಹೇಳಿದೆ.
ಯಾರಿಗೆ ಹೇಳಿದ್ರಿ ನೀವು?
ಅವಡಕ್ಕೆ ಯಾರು ರೆಕಾರ್ಡ್ ಮಾಡ್ಕೊಳ್ರಪ್ಪ ಅಂದೆ. ಯಾಕೆಂದ್ರೆ ಇವರು ಶಿಳ್ಳೆ ಹೊಡಿತಿದ್ದಾರೆ ಮತ್ತೆ ಕೂಗ್ತೈತೆ ಅಂತಂದಾಗ ನಮ್ಮ ಜೊತೆಲಿ ಯಾಕೆ ಮಾತಾಡಬಾರ್ದು ಅಂತ ನನಗೆ ಅನುಮಾನ ಬಂತು. ಆವಾಗ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಸರಿ,
ಮಾತಾಡೋಕೆ ಸ್ಟಾರ್ಟ್ ಮಾಡಿದಾಗ ಅದು ನಮಗೆ ರಿಯಾಕ್ಟ್ ಆಯಿತು.
ನಿಮ್ಮ ಸುತ್ತಮುತ್ತ ಯಾರ್ಯಾರು ಇದ್ರು ಅವತ್ತು ನೀವು ಮಾತಾಡುವಾಗ?
ಅದೇ ಎಷ್ಟೇ ಹುಡುಗರಿದ್ರು
ಅವರಲ್ಲಿ ಮೊಬೈಲ್ ಯಾರ್ದ್ರಲ್ಲಿ ಆನ್ ಇತ್ತು, ಆಫ್ ಇತ್ತು?
ವಿಡಿಯೋ ಇಲ್ಲಿರೋರು ಮಾಡ್ಕೊಂಡಿಲ್ಲ ಸರ್, ಯಾರು ಹೊರಗಡೆಯಿಂದ ಬಂದಿರೋರು ಮಾಡ್ಕೊಂಡಿರ್ಬೋದು.
ಅದು ನೋಡಲ್ಲ.
ಶಂಕರಂಗೆ ಇವರೇ ಹೇಳಿದಾರಲ್ಲಪ್ಪ ಶಂಕರ, ಅಲ್ಲ ಅವನ
ಅಲ್ಲಲ್ಲ, ಯಾರು ಮಾಡ್ಕೆ
ನೀವು JCB.
JCP ಅವನಿಗೆ.
JCPನಿಗೆ ಅಂದ್ರೆ ಯಾರಾದ್ರೂ ರೆಕಾರ್ಡ್ ಮಾಡ್ಕೊಂಡ್ರಿ ಅಂತ ಹೇಳಿದೆ.
JCP ಮಾಡ್ಕೊಂಡಾನ, JCP ಏನೋ ಮಾಡ್ಕೊಂಡ.
ಹಾಂ,
ಯಾರಾದ್ರೂ ರೆಕಾರ್ಡ್ ಮಾಡ್ಕೊಂಡ್ರೆ, ನಾನೇ ರೆಕಾರ್ಡ್ ಮಾಡಕ್ ಬರಲ್ಲ ಮೊಬೈಲು.
ನಮ್ಮ ಈ ಮೂರು ಮನೆಯವ್ರು ಯಾರು ಮಾಡಿಲ್ಲ ಇಲ್ಲಿ.
ರೆಕಾರ್ಡ್ ಮಾಡ್ಕೊಂಡ್ರಪ್ಪ ನೋಡೋಣ, ಇದನ್ನ ಟೆಸ್ಟ್ ಮಾಡೋಣ ಅಂತ ಹೇಳಿ ರೆಕಾರ್ಡ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಯಾರು ರೆಕಾರ್ಡ್ ಮಾಡ್ಕೊಂಡ್ರು ಅಂತ ನನಗೆ ಗೊತ್ತಿಲ್ಲ.
ಸರಿ ಸರ್, ಅದೆಲ್ಲ ನಾನು ಹೇಳ್ತಿರೋದು ಈಗ ಅಲ್ಲಿ ನಿಂತ್ಕೊಂಡು ನಾವು ರೆಕಾರ್ಡ್ ಮಾಡ್ಕೊಳ್ಳೋಣ,
ಒಂದೇ ನಿಮಿಷ ಮಾತಾಡ್ತಾ ಇರಿ, ಮಾತಾಡ್ತಾ ಬಂದೆ.
ಹ್ಮ್
ಅಲ್ಲಿ ನಿಂತ್ಕೊಂಡು ರೆಕಾರ್ಡ್ ಮಾಡ್ಕೊಳ್ಳೋಣ, ವ್ಯಕ್ತಿ ಅಲ್ಲಿ ಕಳ್ಸೋಣ, ಅವ್ರ ಕಿರುಲ್ ಧ್ವನಿಲಿ ಮಾತಾಡ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ರೆಕಾರ್ಡ್ ಆಗ್ಬೇಕಲ್ವ ನಮ್ಗೆ?
ಹ್ಮ್ ಆಗುತ್ತೆ.
ಆಗಲ್ಲ, ಅಲ್ಲಿ ಬರಲ್ಲ, ರೆಕಾರ್ಡ್ ಬರಲ್ಲ ಅಲ್ಲಿ.
ಹ್ಮ್ ಬರಲ್ವಾ? ಅಲ್ಲ, ಆಗ್ಲೇ ಮಾತಾಡಿರಲ್ಲ.
ಅದು ನಾವು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡ್ವಿ ಬೇರೆ ತರ, ನಮ್ ಬೇರೆ ಟೆಕ್ನಿಕ್ ಯೂಸ್ ಮಾಡಿದ್ವಿ.
ಹಾಂ ಹಾಂ ಹಾಂ
ನಾನು ಹೇಳ್ತಿರೋದು ಈಗ ನೀವು ಯಾವುದೇ ಟೆಕ್ನಿಕ್ ಯೂಸ್ ಮಾಡ್ದಲೇ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೀರಾ, ಅವಾಗ ಇಲ್ಲಿಂದ ಧ್ವನಿ ಕೇಳಿಸಿದೆ ನಿಮ್ಗೆ.
ಹಾಂ ಹಾಂ. ಧ್ವನಿ ಮಾತ್ರ ಅಷ್ಟೇ, ಧ್ವನಿ ರೆಕಾರ್ಡ್ ಆಗಿರೋದು.
ಆ ಧ್ವನಿ ಎಷ್ಟು ಹೈಟ್ ಇತ್ತು ಧ್ವನಿ?
ಧ್ವನಿ ಅಲ್ಲಿಂದಲೇ, ಆ ಪೊಸಿಷನ್ ಇಂದಲೇ. ನೀನು ಎಲ್ಲಿದೆಯಾ ಅಂತಾನು ಕೇಳಿದ್ವಿ.
ಅಲ್ಲಿ ಅಲ್ಲಿಂದ ಅಲ್ಲಿ ಬಂದು ರೆಕಾರ್ಡ್ ಆಗಿದೆಯಾ ಅಂತ ನೀವ್ ಹೇಳ್ತಿರೋದು.
ನಿನ್ನ ಹೆಸರೇನೋ? ಇನ್ನೊಂದು ಇಡ್ಲಿ ಇಡ್ಲಿ ಇಡ್ಲಿ, ಬೇರೆ ಹೆಸರು. ನೀನು ಕಾಣಿಸ್ಕೋತೀಯ ಬರ್ತೀಯ ಇಲ್ವೋ? ಇನ್ನು ಮುಂದೆ ಬರಲ್ಲ. ಓ, ಅದೇ ಹೇಳ್ಬಿಡ್ತೀನಿ, ಇನ್ನು ಮುಂದೆ ಬರಲ್ಲ, ಬಲಿ ತಗೋತೀನಿ ಹಿಂದೆ ಇನ್ನೆಲ್ಲ. ಇದೆಲ್ಲ ತಾಳಿ ಹಾಕಿದಾಗ ಅವ್ರೇನು ಮಾಡಿದ್ರು ಮೆಥಡ್ಡು, ಅದೇ ಮೆಥಡ್ ನಾವು ಮಾಡಿ ತೋರಿಸಿದಾಗ ಅಲ್ಲಿದ್ದ ಸುತ್ತಮುತ್ತ ಮನಸ್ಸುಗಳಿಗೆಲ್ಲ ಒಂದು ರೀತಿ ಗಾಬರಿ ಆಯಿತು. ಹೌದಲ್ವಾ, ಇದೇ ವಾಯ್ಸ್ ಬರ್ತಿತ್ತು, ಹಿಂಗೆ ಬರ್ತಿತ್ತು ಅಂತ ಹೇಳಿ. ಆಗ ನಾವು ಇದು ಕಾಣದ ದೆವ್ವದ ಕೆಲಸ ಅಲ್ಲ, ಈ ಮೂರು ಮನೆಗಳ ನಡುವೆ ಒಂದು ವಿಕೃತ ಮನಸ್ಸು ಕಲ್ಲು ಎಸೆಯುವಂಥದ್ದು. ಇನ್ನು ಈ ಮೂರು ಮನೆಗಳಿಗೆ ಇಲ್ಲೇನಾರು ಒಂದಿಷ್ಟು ಬೇರೆ ಕೆಲಸಗಳು ನಡೀಲಿಕ್ಕೆ, ಒಂದಿಷ್ಟು ಭಯವನ್ನು ಉಂಟು ಮಾಡಲಿಕ್ಕೆ, ಒಂದಿಷ್ಟು ಇವ್ರನ್ನೆಲ್ಲ ಎತ್ತಂಗಡಿ ಮಾಡಲಿಕ್ಕೆ, ಅಥವಾ ಇವರು ಹೊರಗಡೆ ಮಲಿಕೋತಿದ್ರು ಒಳಗಡೆ ಮಲಗಲಿಕ್ಕೆ ಮಾಡೋಕ್ಕೆ ಆ ಸುತ್ತಮುತ್ತ ಆ ಮೂರು ಮನೆ ಮತ್ತು ಆ ಸುತ್ತಮುತ್ತಲೇ ಇರ್ತಕ್ಕಂಥ ವಿಕೃತವಾದ ಸ್ವಾರ್ಥವಾದ ಮನಸ್ಸುಗಳು ಮಾಡ್ತಾ ಇದ್ದೇವೆ ಅನ್ನೋದು ನಮಗೆ ಗೊತ್ತಾಯಿತು.
ಅದು ದೆವ್ವ ಸುಳ್ಳು, ದೆವ್ವ ನಿಜ ಇಲ್ಲ, ಯಾರೋ ಮನುಷ್ಯನೇ ಮಾಡ್ತಾರದು ಫೋನಲ್ಲಿ.
ಎಲ್ಲರೂ ಹೇಳ್ತಾರೆ ದೆವ್ವ ಇದೆ, ಮಾತಾಡುತ್ತೆ ಮಾತಾಡುತ್ತೆ ಅಂತ ಹೇಳ್ತಾರೆ.
ನಿಜ ಅಲ್ಲ ಅದು.
ಏನನ್ಸುತ್ತೆ?
ನಂಗನ್ಸುತ್ತೆ ಮನುಷ್ಯನೇ ಮಾತಾಡ್ತಾ ಇರೋದು. ಶಿಲ್ಪಿ ಎಲ್ಲ ಹೊಡೆಯೋದಾದ್ರೆ ದೆವ್ವ ಹೊಡೆಯಲ್ಲ, ಚಾನ್ಸೇ ಇರಲ್ಲ.
ಅದೇನು ಗೊತ್ತು ಶಿಲ್ಪಿ ಎಲ್ಲ ಒಡೆಯಲ್ಲ ದೆವ್ವ ಅಂತ?
ಇದು ನಮ್ಮೂರಲ್ಲಿ ಒಂದು ಇದು ದೆವ್ವ ಐತೆ ಅಂತ ನಂಬ್ತಾರೆ, ಆದರೆ ಅದ್ರಲ್ಲಿ ದೆವ್ವ ಇರಲ್ಲ.
ನೇರವಾಗಿ ಅಲ್ಲಿ ಹೇಳ್ಬಿಟ್ಟು ಬಂದೆ, ಇದು ದೆವ್ವದ್ದಲ್ಲ, ಇದು ತಂತ್ರಜ್ಞಾನವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಇರುವಂಥ ತಂತ್ರಜ್ಞಾನಗಳನ್ನೇ ಬಳಸಿ ಮಾಡಿರುವ ಒಂದು ತಂತ್ರ, ಇದು ಕುಚೇಷ್ಟೆ, ಮನುಷ್ಯನ ಕುಚೇಷ್ಟೆ ಅಂತ ಹೇಳಿ ನಿರ್ಧಾರ ಮಾಡಿ ಬಂದ್ವಿ. ಸ್ನೇಹಿತರೆ, ಇನ್ನೂ ಅಲ್ಲಿ ಕೆಲವೆಲ್ಲ ಐಟಮ್ಸ್ ಇಟ್ಟಿದ್ವಿ. ಅಕಸ್ಮಾತ್ ಇನ್ನೂ ಮುಂದೆ ಏನಾರ ಅಲ್ಲೇನಾರ ಈ ಥರ ನಡೆದರೆ ಕಂಪ್ಲೀಟ್ ಇವತ್ತು ತಂತ್ರಜ್ಞಾನ ಭಾಳಷ್ಟು ಮುಂದುವರೆದಿದೆ. ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳಿ ಕಂಡುಹಿಡಿಯೋಕ್ಕಾಗಲ್ಲ, ಅಷ್ಟು ತಂತ್ರಜ್ಞಾನ ಮುಂದುವರೆದಿದೆ. ಆದರೂ ಎಲ್ಲ ಕ್ಯಾಪ್ಚರ್ ಆಗುತ್ತೆ, ಗೊತ್ತಾಗತ್ತೆ. ಆದರೆ hulikal nataraj ಹೋದ್ಮೇಲೆ ದೆವ್ವ ಸ್ಥಳನೇ ಇಲ್ಲ. ಇವತ್ತಿನವರೆಗೂ ನೋಡ್ತಾ ಇದ್ದೀನಿ, ಏನಾರು ಬಂತಾ ಬಂತ ಅಂತ, ಬರಲಿಲ್ಲ.
ದೇವರ ಜಾಗದಲ್ಲಿ ದೆವ್ವ ಇರೋ ಚಾನ್ಸೇ ಇರಲ್ಲ.
ನಮಗಂತೂ ಸೂಕ್ಷ್ಮವಾಗಿ ಅರ್ಥ ಆಗಿದೆ, ಕೇವಲ 6 ಜನರ ನಡುವೆ ಈ ಕೆಲಸ ಆಗಿರೋದು ಅಂತ. ಅದನ್ನು ಪೊಲೀಸ್ ಇಲಾಖೆ ಕೊಟ್ಟಿದ್ದೀವಿ, ಅವ್ರು ನಿಧಾನವಾಗಿ ತನಿಖೆ ಮಾಡ್ತಾರೆ. ಯಾಕೆಂದರೆ ಎವಿಡೆನ್ಸ್ಗಳು ಪಕ್ಕ ಮಾಹಿತಿಗಳು ಸಿಕ್ಕಿವೆ. ಅದು ಕಾನೂನಾತ್ಮಕವಾಗಿ ಎವಿಡೆನ್ಸ್ ಇಟ್ಕೊಂಡು ಅದಕ್ಕೆ ಶಿಕ್ಷೆ ಕೊಡಬೇಕಾಗಿರೋದ್ರಿಂದ ಒಂದಿಷ್ಟು ಸಮಯ ತೆಗೆದುಕೊಳ್ತಾರೆ. ಖಂಡಿತ ಕೊನೆಯದಾಗಿ ನಾನು ಹೇಳ್ತೀನಿ, ಕಾಣದ ದೆವ್ವಗಳೆಲ್ಲ ನಮ್ಮ ನಿಮ್ಮ ನಡುವೆ ಇರುವ ಮನುಷ್ಯನ ಮನಸ್ಸಿನ ದೆವ್ವಗಳು ಈ ಕೆಲಸ ಮಾಡ್ತಿದ್ವು. ಒಂದಿಷ್ಟು ಸ್ವಾರ್ಥಕ್ಕಾಗಿ, ಒಂದಿಷ್ಟು ವಿಕೃತಿಗಾಗಿ, ಒಂದಿಷ್ಟು ಇದನ್ನು ಎನ್ಕ್ಯಾಶ್ ಮಾಡಿಕೊಳ್ಳಿಕ್ಕಾಗಿ ಈ ಮೂರೂ ಘಟನೆಗಳು ಅಲ್ಲಿ ತಳಕಾಕೊಂಡು ಕೆಲಸ ನಡೀತಿತ್ತು. ಇದು ಆಡಿಕೊಳ್ಳುವವರ ಬಾಯಿಗೆ ಆಹಾರವೂ ಕೂಡ ಆಯಿತು. ಇಂತಹ ಅನೇಕ ಘಟನೆಗಳನ್ನ ಮುಂದೆ ನಡೀತಾ ಇರ್ತವೆ. ಪೇಪರಲ್ಲಿ ಬಂತು, ಮಾಧ್ಯಮದಲ್ಲಿ ಬಂತು.
ಸಂಜೆ ವೇಳೆ ದೆವ್ವ ಮನೆಗೆ ಕಲ್ಲೆಸೆಯುತ್ತೆ, ಹುಲ್ಲಿನ ಬಣವೆಗೆ ಬೆಂಕಿ ಹಚ್ಚುತ್ತೆ, ಶಿಳ್ಳೆ ಹೊಡೆದ್ರೆ ಪ್ರತಿಯಾಗಿ ಶಿಳ್ಳೆ ಹೊಡೆಯುತ್ತೆ ಅಂತ ಭಯಭೀತರಾಗಿದ್ದ ಸ್ಥಳೀಯರು ಹೇಳಿದ್ರು. ಈ ಬಗ್ಗೆ ಪವಾಡ ಭಂಜಕ hulikal nataraj ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ನಾನು ನಿಮ್ಮೆಲ್ಲರ ಪರವಾಗಿ ಪೊಲೀಸ್ ಇಲಾಖೆಗೆ, ಅದರಲ್ಲೂ ನನ್ನ ಆತ್ಮೀಯ ಸ್ನೇಹಿತರಾದ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಮತ್ತು ತಂಡಕ್ಕೆ, ಅಲ್ಲಿನ ನಮ್ಮ ಶಾಸಕರಾದ ಷಡಕ್ಷರಿಯವರಿಗೆ, ಅಲ್ಲಿನ ಪ್ರಜಾಪ್ರತಿನಿಧಿಗಳಿಗೆ, ಸಮೂಹ ಮಾಧ್ಯಮಗಳಿಗೆ, ಸುತ್ತಮುತ್ತ ಏನಾಗುತ್ತೆ ಅಂತ ನೋಡೋಕೆ ಬಂದಿದ್ರಲ್ಲ ಅವರವರೇ ಮಾತನಾಡ್ತಾ ಇದ್ರು, ಸಾರ್ ಇದೆಲ್ಲ ಸುಳ್ಳು ಸಾರ್, ಸುಳ್ಳು ಸಾರ್, ಸುಳ್ಳು ಸಾರ್, ಇದು ಅವರೇ ಸ್ವಾರ್ಥವಾಗಿ ಮಾಡ್ಕೊಂಡಿರೋದು ಸಾರ್, ಹಾಗೆ ಅವರವರೇ, ನಾನು ಹೇಳಬೇಕಾಗಿಲ್ಲ, ಒಂದು ಚಿಕ್ಕ ಮಗು ಮಾತನಾಡುತ್ತೆ, ಅಲ್ಲಿ ದೇವ್ರ ಸ್ಥಾನ ಇದೆ ಸರ್, ದೆವ್ವಕ್ಕೆ ಎಲ್ಲಿ ಜಾಗ ಇರುತ್ತೆ, ಇದು ಸುಳ್ಳು ಸರ್ ಅನ್ನತ್ತೆ 7ನೇ ಕ್ಲಾಸ್ ಓದೋ ಮಗು. ಇನ್ನು ಅದಕ್ಕಿಂತ ಬೇಕಾ? ಬನ್ನಿ, ಧೈರ್ಯವಾಗಿರೋಣ. ತಮ್ಮ ಸ್ವಾರ್ಥಕ್ಕಾಗಿ ಈ ಒಂದು ಕೃತ್ಯವನ್ನು ಅವರು ಬಳಸ್ಕೊಂಡಿದ್ದಾರೆ. ಮೇಲ್ನೋಟಕ್ಕೆ ಹಿಂಗಾಗಿದೆ. ಇದು ನಿಂತ ಸ್ವಲ್ಪ ದಿವಸದಲ್ಲೇ ಎವಿಡೆನ್ಸ್ ಸಮೇತ, ಸಾಕ್ಷಿ ಸಮೇತ, ಯಾಕೆಂದರೆ ಎಲ್ಲೆಲ್ಲಿ ಫೋನ್ ಹೋಗಿತ್ತು, ಹೇಗೆ ಹೇಗೆ ಫೋನ್ ಹೋಗಿತ್ತು, ಕಾಲ್ ಹಿಸ್ಟ್ರಿ ತೆಗೆದುಕೊಳ್ತಾ ಇದ್ದೀವಿ. ಆ ಹಿಸ್ಟ್ರಿಗಳು 6 ಮೊಬೈಲ್ ಒಳಗಡೆನೇ ಆಗ್ತಾಯಿದೆ. ಅದು ಇಲಾಖೆಗೆ ಬರೆದಿದ್ದೀವಿ. ಆ ಇಲಾಖೆಯಿಂದ ಬಂದ ಮೇಲೆ ಎಲ್ಲೆಲ್ಲಿ ಏನೇನಾಯಿತು, ಫಸ್ಟ್ ಹೋದೋರು ಯಾರು, ಎಲ್ಲಿಂದ ಕಳಿಸಿರು, ಹೆಂಗೆ ರೆಕಾರ್ಡ್ ಆಯಿತು, ಏನೆಲ್ಲ ಆಯಿತು ಅನ್ನೋದನ್ನು ನಿರಂತರವಾಗಿ ಮುಂದಿನ ಎಪಿಸೋಡಲ್ಲಿ ನಿಮಗೆ ಕೊಡ್ತೇನೆ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.